ನನ್ನ ಹೆಸರು ಮಲ್ಲಿಂಗಪ್ಪ ಹುಣಸೆ ಅಂತೇಳಿ, ದಲಿತ ಸೇನೆ ತಾಲೂಕು ಅಧ್ಯಕ್ಷ ಸುರಪುರ.
ಶಾಲಾ ಕೊಠಡಿಗಳನ್ನೇ ಬಾಡಿಗೆಗೆ ನೀಡಿದ ಮುಖ್ಯ ಶಿಕ್ಷಕ.
ಇಂದು ಹುಣಸೂರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಬಂದು ನಾನು ಇವತ್ತ ಭೇಟಿಯಾಗಿದ್ದೆ.
ಹುಣಸಿಹೊಳೆ ಶಾಲಾ ಶಿಕ್ಷಕ ಮಲ್ಲಿಕಾರ್ಜುನ್ ಪತ್ತಾರ್ ಅಮಾನತಿಗೆ ಒತ್ತಾಯ.
ಅಲ್ಲ, ಈಗ ಅದು ಸ್ಕೂಲ್ ಬಾಡಿಗೆ ಕೊಟ್ರೆ ಅಥವಾ ಏನು?
ಸುಮ್ಮನೆ 2,000 ಸರ್ ಖಾಲಿ ಮಾಡಿ.
ಅಂತೇಳಿ ಅವರು ಈ ತರ ತಮ್ಮ ಕಂಪ್ಲೇಂಟ್ ಎಲ್ಲ ಹೇಳಕತ್ತಾರ.
ಗ್ರಾಮೀಣ ಭಾಗದ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರದು ಎನ್ನುವ ಉದ್ದೇಶದಿಂದ ಸರ್ಕಾರ ಗ್ರಾಮೀಣ ಭಾಗಗಳಲ್ಲಿ ಸುಸಜ್ಜಿತವಾದ ಕಟ್ಟಡಗಳನ್ನು ನಿರ್ಮಾಣ ಮಾಡುವ ಮೂಲಕ ವಿದ್ಯಾರ್ಥಿಗಳಿಗೆ ಉತ್ತಮವಾದ ಶಿಕ್ಷಣ ನೀಡುತ್ತಿದೆ.
ಇದನ್ನ ಕೂಡಲೇ ತಾಲೂಕು ಅಧಿಕಾರಿ, ಶಿಕ್ಷಣಾಧಿಕಾರಿ ಅವರು, BO ಅವರು ಇದನ್ನ ತನಿಖೆ ಮಾಡಿ ಹುಣಸೂರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಅಲ್ಲ, ಈಗ ಅದು ಸ್ಕೂಲ್ ಬಾಡಿಗೆ ಕೊಟ್ರೆ ಅಥವಾ ಏನು?
ಆದರೆ ಶಾಲೆಯ ಶಿಕ್ಷಕನ ಧನದಾಹದಿಂದಾಗಿ ವಿದ್ಯಾರ್ಥಿಗಳು ಶಿಕ್ಷಣ ಮತ್ತು ಮೂಲಸೌಕರ್ಯಗಳಿಂದ
ಸುಮ್ಮನೆ 2,000
ಶಾಲೆಯ ಮಲ್ಲಿಕಾರ್ಜುನ ಪತ್ತಾರ್ ಮುಖ್ಯ ಗುರುಗಳ ಮೇಲೆ ಕೂಡಲೇ ಆಕ್ಷನ್ ತಗೋಬೇಕು.
ವಂಚಿತರಾಗುತ್ತಿದ್ದಾರೆ. ಹೌದು ವೀಕ್ಷಕರೇ, ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಹುಣಸಿಹೊಳಿ ಗ್ರಾಮದ ಸರ್ಕಾರಿ ಶಾಲೆಯ ಕೊಠಡಿಗಳನ್ನೇ ಬಾಡಿಗೆಯಾಗಿ ನೀಡಿರುವಂತಹ ಘಟನೆ ಕಳೆದ ಶುಕ್ರವಾರ ನಡೆದಿದ್ದು, ತಡವಾಗಿ ಬೆಳಕಿಗೆ ಬಂದಿದೆ.
ಇಲ್ಲಾಂದ್ರೆ ಮುಂದಿನ
ಶಾಲೆಯ ಮುಖ್ಯ ಶಿಕ್ಷಕ ಮಲ್ಲಿಕಾರ್ಜುನ್ ಪತ್ತಾರ್ ನಲಿ ಕಲಿ ವಿದ್ಯಾರ್ಥಿಗಳಿಗೆಂದು ನಿರ್ಮಿಸಿರುವ ಎರಡು ನೂತನ ಕೊಠಡಿಗಳನ್ನು ಜೆಜೆಎಂ ಕಾಮಗಾರಿಯ ಕಾರ್ಮಿಕರಿಗೆ ಬಾಡಿಗೆ ನೀಡಿದ್ದು, ಕಾರ್ಮಿಕರು ತಮ್ಮ ಬೈಕ್ಗಳನ್ನು ಶಾಲಾ ಕೊಠಡಿಗಳಲ್ಲಿ ನಿಲ್ಲಿಸಿ ತಮ್ಮ ಅಗತ್ಯ ವಸ್ತುಗಳನ್ನು ಕೂಡ ಶಾಲಾ ಕೊಠಡಿಯಲ್ಲಿಟ್ಟು ವಾಸ ಮಾಡುತ್ತಿದ್ದಾರೆ.
ಯಾವ್ರಿ? ಯಾವ್ರು? ಗುರುಗುಂಟ. ಇದು ಸ್ಕೂಲ್ ಏನು ಬಾಡಿಗೆ ಸುಮ್ಮನೆ ರೀ? ಎಲ್ಲಿ ಕೆಲಸ ಮಾಡೋದು? ಎಲ್ಲಿ?
ನಲಿ ಕಲಿ ವಿದ್ಯಾರ್ಥಿಗಳನ್ನು ಅಪೂರ್ಣವಾದ ಕೊಠಡಿಯ ನೆಲದ ಮೇಲೆ ಕೂಡಿಸಿ ಬೋಧನೆ ಮಾಡುತ್ತಿದ್ದಾರೆ.
ಅದೇ ಮೇಲೆ ಇರೋದು. ನಿಮ್ಮ ಕಾಂಟ್ರಾಕ್ಟರ್ ಯಾರು?
ಇದನ್ನು ಪ್ರಶ್ನಿಸಿದವರ ಮೇಲೆ ದುರಹಂಕಾರದಿಂದ ವರ್ತಿಸುತ್ತಿದ್ದಾರೆ ಎಂದು ದಲಿತ ಸೇನೆಯ ತಾಲೂಕು ಘಟಕದ ಅಧ್ಯಕ್ಷ ಮರ್ಲಿಂಗ್ ಗುಡಿಮನಿ ಆರೋಪಿಸಿದ್ದಾರೆ.
ಇದು ಏನು ಬಾಡಿಗೆ ಅಂತ ಕೊಟ್ರ ನಿಮ್ಗೆ ಏನು ಹೆಂಗೆ? ಮತ್ತೆ ಹುಡುಗರು ಸ್ಕೂಲ್ ನಿಮ್ಗೆ ಹೆಂಗೆ ಕೊಟ್ರಿ? ಅಲ್ಲ, ಈಗ ಅದು ಸ್ಕೂಲ್ ಬಾಡಿಗೆ ಕೊಟ್ರೆ ಅಥವಾ ಏನು?
ಸುಮ್ಮನೆ 2,000 ಸರ್ ಖಾಲಿ ಮಾಡಿಕೊಡ್ತೀನಿ. ಯಾಕೆ ಸದ್ಯ ಖಾಲಿ ಮಾಡ್ತೀನಿ ಯಾಕೆ?
ಆ ಇಲ್ಲ, ಅದು ಇದು ಇದು ಹೇಳ್ರಿ, ಅದನ್ನ ಯಾವ ಉದ್ದೇಶಕ್ಕೆ ಕೊಟ್ರೆ ಏನು ಅಥವಾ?
ಇಲ್ಲ ಅಂತಂದ್ರೆ 2 ದಿನ ಕೊಡ್ತೀನಿ, ತೆಗೆದು ಕಳಿಸಿ ಖಾಲಿ ಮಾಡಿಸ್ಕೊಡ್ತೀನಿ.
ಈಗ ಅಲ್ರಿ, ಒಂದ್ ನಿಮಿಷ ಕೇಳ್ರಿ, ಖಾಲಿ ಮಾಡಿಸಿ ಏನೋ ಮಾಡ.
ಖಾಲಿ ಮಾಡಿ
ಅವ್ರು ಬಂದು ಎಷ್ಟು ದಿನ ಆಯ್ತು? ಈ ಕಡೆ ಬರ್ರಿ, ನಾಲ್ಕು ಬಿಸಿಲು. ಅವ್ರು ಬಂದು ಎಷ್ಟು ದಿನ ಆಯ್ತು ಈಗ?
2 3 ಆಯ್ತು
ಆಗಳ ಏನು ಹೇಳಿದ್ರು?
ಸರ್, ತೆಗಿಸ್ಬಿಡ್ತೀನಿ ತೋರಿ. ಯಾಕೆ ತೆಗಿಸ್ಬಿಡ್ತೀನಿ?
ಎಷ್ಟು ದಿನ ಆಯ್ತು ಹೇಳ್ರಿ ಕರೆಕ್ಟಾಗಿ, ಅವ್ರು ಬಂದು ಎಷ್ಟು ದಿನ ಆಯ್ತು?
ಯಾಕೆ ಅದನ್ನ ತೆಗಿಸ್ಬಿಡ್ತೀನಿ, ಯಾಕೆ ತೆಗಿಸ್ಬಿಡ್ತೀನಿ.
ಅದು ತೆಗಸಕ್ಕಂತ್ರಿ, ಎಷ್ಟು ದಿನ ಆಯ್ತು ಈಗ? ಬರ್ರಿ. ನಮಸ್ಕಾರ, ನನ್ನ ಹೆಸರು ಮಲ್ಲಿಂಗಪ್ಪ ಹುಣಸೆ ಅಂತೇಳಿ, ದಲಿತ ಸೇನೆ ತಾಲೂಕು ಅಧ್ಯಕ್ಷ ಸುರಪುರ. ಇಂದು ಹುಣಸೂರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಬಂದು ನಾನು ಇವತ್ತ ಭೇಟಿಯಾಗಿದ್ದೆ. ಇಲ್ಲಿನ HM ಅವರು ಈ ಹಿಂದೆ 6 ತಿಂಗಳ ಹಿಂದ್ಗಡೆ, ಒಂದು ವರ್ಷ ಹಿಂದ್ಗಡೆ ಒಂದು ನೆಲ್ಲಿಕೆರೆ ಸ್ಕೂಲನ್ನು ಹೊಸ ಕಟ್ಟಡ ಮಾಡಿದರು. ಆ ಕಟ್ಟಡವನ್ನು ಇವತ್ತ ಈ ಊರಿನಲ್ಲಿ JJM work Jal Jeevan mission ಯೋಜನೆಯಡಿಯಲ್ಲಿ ಕಾಮಗಾರಿ ನಡೆದಂತ ಆ ಗುತ್ತಿಗೆದಾರ ಅವ್ರ ಕಡೆಯಿಂದ ದುಡ್ಡು ತಿಂದು ನೆಲ್ಲಿಕಲಿ ಸ್ಕೂಲ್ ಒಂದು ಬಿಲ್ಡಿಂಗನ್ನು ದುಡ್ಡಿಗಾಗಿ, ದುಡ್ಡಿನ ಆಸೆಗಾಗಿ ಆ ಸ್ಕೂಲ್ ಬಿಲ್ಡಿಂಗನ್ನು ಬಾಡಿಗೆ ಕೊಟ್ಟಿರ್ತಾನ. ನನಗೆ ಗಮನಕ್ಕೆ ಊರಿನ ಕೆಲವೊಬ್ಬರು ವ್ಯಕ್ತಿಗಳು ಈ ತರ ಸ್ಕೂಲ್ ಬಾಡಿಗೆ ಕೊಟ್ಟಿದ್ದಾರೆ HM ಅಂತೇಳಿ ನನ್ನ ಗಮನಕ್ಕೆ ಬಂತು. ಅದಕ್ಕಾಗಿ ನಾನು ಇವತ್ತು ಆ ಸ್ಕೂಲಿಗೆ ವಿಸಿಟ್ ಕೊಟ್ಟಿದ್ದೆ. ಇಲ್ಲಿ ಬಂದು ಮಕ್ಕಳು ನೋಡಿದ್ರೆ ಈ ತರ ಹೊಸ ಕಟ್ಟಡದಲ್ಲಿ ಈ ಮಣ್ಣಿನ ಮೇಲೆ ಕುಂತಿದಾರ. ಅವರಿಗೆ ಐಶ್ವರ್ಯ ಜೀವನ ಮಾಡಲಿಕ್ಕೆ ಹೊಸ ಕಟ್ಟಡ ಆಗಿರ್ತಕ್ಕಂಥ ಸ್ಕೂಲನ್ನು ಅವರಿಗೆ ಬಾಡಿಗೆ ರೂಪದಲ್ಲಿ ಕೊಟ್ಟಿರ್ತಾನ. HM ಅವರು ಕೇಳಿದ್ರೆ ಇಲ್ರಿ, ಅವರು ರಿಕ್ವೆಸ್ಟ್ ಮಾಡಿದ್ರು, ಆದ ಕಾರಣಕ್ಕಾಗಿ ನಾನು ಒಂದು ವಾರ ಅವರಿಗೆ ಬಿಟ್ಟು ಕೊಟ್ಟಿದ್ದೀನಿ ಅಂತ ಹೇಳ್ತಾರ. ನಾನು ಅವರಿಗೆ ಕೇಳಿದೆ, ಇದೇನಾದ್ರೂ ನಿಮ್ಮ ಮೇಲಧಿಕಾರಿಗಳಿಗೆ BO ಅವರಿಗೆ ಗಮನಕ್ಕಿದೆ ಅಂತ ಕೇಳಿದ್ರ, ಇಲ್ಲ ರೀ, ನಾನು ಯಾರಿಗೆ ಕೇಳಿಲ್ಲ, ನಾನೇ ಅವರು ರಿಕ್ವೆಸ್ಟ್ ಮಾಡಿ ಸರಿಯಾಗಿ ನಾನು ಬಿಟ್ಕೊಟ್ಟಿದ್ದೀನಿ ಅಂತೇಳಿ ಅವರು ಈ ತರ ತನ್ನ ಸ್ವಂತ ಪ್ರಾಪರ್ಟಿ ತರ ಹೇಳಕೈತಾರ. ಇದನ್ನ ಕೂಡಲೇ ತಾಲೂಕು ಅಧಿಕಾರಿ, ಶಿಕ್ಷಣಾಧಿಕಾರಿ ಅವರು, BO ಅವರು ಇದನ್ನ ತನಿಖೆ ಮಾಡಿ ಹುಣಸೋಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಲ್ಲಿಕಾರ್ಜುನ ಪತ್ತಾರ್ ಮುಖ್ಯ ಗುರುಗಳ ಮೇಲೆ ಕೂಡಲೇ ಆಕ್ಷನ್ ತಗೋಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ದಲಿತ ಸೇನೆ ವತಿಯಿಂದ ತಾಲೂಕು ತಮ್ಮ ಕಚೇರಿ ಮುಂದೆ ಪ್ರತಿಭಟನೆ ಮಾಡಬೇಕಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತೀವಿ.